ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಮೊಟ್ಟ ಮೊದಲಿಗೆ ಸಂಕ್ರಾಂತಿಯ ಶುಭಾಶಯಗಳು ಎಲ್ರಿಗೂ. ಈ ವರ್ಷದ ಕೊನೆಯ ಹಬ್ಬ ಇದು. ಯಾಕೆಂತಂದರೆ ನಮಗೆ ವರ್ಷ ಆರಂಭ ಆಗೋದು ಯುಗಾದಿಯಲ್ಲಿ. ಸೊ ಆದ್ದರಿಂದ ವರ್ಷದ ಕೊನೆಯ ಹಬ್ಬದ ಎಲ್ಲರಿಗೂ ಶುಭಾಶಯಗಳನ್ನ ಕೋರ್ತಾ ಎಳ್ಳು ಬೆಲ್ಲವನ್ನು ತಿಂದು ಎಲ್ಲರೂ ಕೂಡ ಈ ವರ್ಷ ಸುಖಗಮವಾಗಿ ಈ ಒಂದು ವರ್ಷ ಕಳೀಲಿ ಅನ್ನುವಂತಹ ಒಂದು ಉದ್ದೇಶದಿಂದ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ನೆಕ್ಸ್ಟು ಈ ವಿಚಾರದ ಬಗ್ಗೆ ನಾನು ನಿಮ್ಗೆ ಹೇಳಲೇಬೇಕು. ಹಸುವಿನ ಕೆಚ್ಚಲು ಕುಯ್ದಂತಹ ರಾಕ್ಷಸನ ಬಂಧನ ಆಯಿತು. ಅವನ ಹೆಸರು ಸೈಯದ್ ಅನ್ನುವಂಥವನು. ಆ ವ್ಯಕ್ತಿಯ ಮನಸ್ಥಿತಿಯ ಬಗ್ಗೆ ನಾನು ಕಳೆದ ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೆ. ಅವನೊಬ್ಬ ಸೈಕೋ ಇರ್ಬೋದೇನೋ ಅಂತ. ಅದೇ ರೀತಿ ಕಾಣಿಸ್ತಾ ಇದೆ ಆ ವ್ಯಕ್ತಿಯ ನಡವಳಿಕೆಗಳು ಮತ್ತು ಅವನು ಕೊಟ್ಟಂತಹ ಹೇಳಿಕೆಗಳನ್ನೆಲ್ಲ ನೋಡಿದ್ರೆ ಈ ಒಂದು ಪ್ರಕರಣ ಒಂದು ಸೈಕೋ ಮನಸ್ಥಿತಿಯಿಂದನೇ ಮಾಡಿದ್ದಾನೆ ಅಂತ ಅನ್ನಿಸ್ತಾ ಇದೆ. ಆದರೆ ಒಂದು ಕಡೆ ಇನ್ನೊಂದು ಡೌಟು ಇದೆ. ಆ ಡೌಟನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ. ಮೊಟ್ಟ ಮೊದಲನೇದಾಗಿ ಈಗ ಆ ವ್ಯಕ್ತಿ ಕೊಟ್ಟಿರುವಂತಹ ಹೇಳಿಕೆ ಮತ್ತು ಪೊಲೀಸರು ಕೊಟ್ಟಿರುವಂತಹ ಮಾಹಿತಿಗಳ ಪ್ರಕಾರ ನಾನು ಈ ವಿಡಿಯೋದಲ್ಲಿ ಒಂದು ಸ್ಪಷ್ಟವಾದಂತಹ ಒಂದು ನಿಲುವನ್ನು ತಂದು ಇಟ್ಟುಬಿಡ್ತೀನಿ. ಮೊದಲನೇದಾಗಿ ಈ ವ್ಯಕ್ತಿಯನ್ನ ಪೊಲೀಸರು ಎಡೆಮುರಿ ಕಟ್ಟಿದ್ರು, ಬಂಧಿಸಿದ್ರು, ಅಂತಹ ರಾಕ್ಷಸನ್ನ ಮಾಡಬೇಕು, ಕರೆಕ್ಟ್. ಈ ವ್ಯಕ್ತಿ ಬಿಹಾರ ಮೂಲದವನು. ಅಲ್ಲಿಂದ ಬಂದು ಇಲ್ಲಿ ಒಂದು ಪ್ಲಾಸ್ಟಿಕ್ ಮತ್ತೆ ಬಟ್ಟೆ ಬ್ಯಾಗ್ ಹೊಲಿತಾರಲ್ಲ, ಅಲ್ಲಿ ಸಣ್ಣ ಕೆಲಸ ಮಾಡ್ಕೊಂಡಿದ್ದಂತಹ ವ್ಯಕ್ತಿ, ತುಂಬಾ ಕಡಿಮೆ ಕೂಲಿ ತೆಗೆದುಕೊಂಡು ಕೆಲಸ ಮಾಡ್ತಾ ಇದ್ದಂತಹ ವ್ಯಕ್ತಿ. ಈ ವ್ಯಕ್ತಿಗೊಂದು ಚಾಳಿ ಇತ್ತಂತೆ. ಯಾವುದೇ ರೀತಿಯ ಹಸುಗಳನ್ನು ಕಂಡ್ರೆ ಈ ರೀತಿ ಮಾಡುವಂಥದ್ದು, ಕೇವಲ ಹಸುಗಳು ಮಾತ್ರ ಅಂತಲ್ಲ, ಮೂಕ ಪ್ರಾಣಿಗಳನ್ನ ಹಿಂಸೆ ಕೊಡುವಂತಹ ಒಂದು ಮನಸ್ಥಿತಿಯನ್ನ ಇಟ್ಕೊಂಡಿದ್ದ ಈ ವ್ಯಕ್ತಿ ಅಂತ ಈಗ ಪೊಲೀಸರು ಕೊಡ್ತಾ ಇರುವಂತಹ ಮಾಹಿತಿ. ಇದಕ್ಕೆ ಕ್ಷುಲ್ಲಕ ರಾಜಕೀಯಗಳನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಆರೋಪಗಳನ್ನು ಕೂಡ ಬಿಜೆಪಿಯವರು ಮತ್ತು ಹಿಂದೂಪರ ಸಂಘಟನೆಗಳು ಎದುರಿಸ್ತಾ ಇವೆ. ಇದು ನಿಮ್ಗೆಲ್ರಿಗೂ ಗೊತ್ತಿರುವಂತಹ ವಿಚಾರ. ಇದರ ಜೊತೆಗೆ ಇನ್ನೊಂದು ಸ್ಫೋಟಕ ಮಾಹಿತಿ ಬರ್ತಾ ಇದೆ. ಒಳ ಉಡುಪು ಧರಿಸದೆ ಕೇವಲ ಲುಂಗಿ ಕಟ್ಕೊಂಡು ತಿರುಗಾಡ್ತಾ ಇದ್ದಂತೆ ವ್ಯಕ್ತಿ ಅನ್ನುವಂಥ ಒಂದು ಸುದ್ದಿ. ಇದೆಷ್ಟು ನಿಜ ಎಷ್ಟು ಸುಳ್ಳು ಗೊತ್ತಿಲ್ಲ. ಇದು ಪೊಲೀಸರಿಂದ ಬಂದಿರುವಂತಹ ಮಾಹಿತಿಗಳು ಮತ್ತು ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಪ್ರಸಾರವಾಗ್ತಾ ಇರುವಂತಹ ಸುದ್ದಿ. ಈಗ ಅಂದ್ರೆ ಈ ವ್ಯಕ್ತಿಯ ಮನಸ್ಥಿತಿ ಹೇಗಿರ್ಬೋದು ಅನ್ನೋದನ್ನ ನಾವ್ ಇದ್ರಲ್ಲಿ ನೋಡಿದ್ರೆ ಗೊತ್ತಾಗ್ತಾ ಇದೆ. ಆಮೇಲೆ ಹುಚ್ಚುಚ್ಚನಂಗೆ ಯಾವಾಗ್ಲೂ ಕುಡ್ಕೊಂಡು ಕಂಗಾಲಲ್ಲಿ ತಿರುಗಾಡ್ತಾ ಇದ್ನಂತೆ, ಇದು ಕೂಡ ಈಗ ಬರ್ತಾ ಇರುವಂತಹ ಸುದ್ದಿಗಳು. ಈ ಎಲ್ಲಾ ವಿಚಾರಗಳನ್ನು ನೋಡಿದ್ರೆ ಏನೋ ಒಂದು ರೀತಿ ಸುಪಾರಿ ಕೊಟ್ಟು ಏನಾದ್ರೂ ಮಾಡಿಸಿದ್ರ ಅನ್ನುವಂತಹ ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇವೆ. ಆದರೆ ಮೂರು ಕೆಚ್ಚಲನ್ನ ಹಸುವಿನ ಕುಯ್ದಿದ್ದಾನೆ ವ್ಯಕ್ತಿ. ಒಬ್ಬ ವ್ಯಕ್ತಿ ಇದೆಲ್ಲ ಮಾಡಕ್ ಸಾಧ್ಯನಾ ಅಂತ ನನಗೀಗಂತೂ ಅನುಮಾನ ವ್ಯಕ್ತ ಆಗ್ತಾ ಇರುವಂಥದ್ದು. ಅದೇನು ಗೊತ್ತಾಗ್ತಾ ಇಲ್ಲ. ಯಾಕೆಂತಂದ್ರೆ ಇನ್ನ ಪೂರ್ಣ ತನಿಖೆ ಮುಗ್ದಿಲ್ಲ, ನ್ಯಾಯಾಲಯದಲ್ಲಿ ಕೇಸಿದೆ, ಈಗ ಅವನ್ನ ನ್ಯಾಯಾಂಗ ಬಂಧನಕ್ಕೆ ಜಡ್ಜ್ ಕೊಟ್ಟಿದ್ದಾರೆ. ಈ ಎಲ್ಲಾ ವಿಚಾರಗಳನ್ನ ಮೇಲ್ನೋಟಕ್ಕೆ ನಾವು ಗಮನಿಸೋದೇ ಆದ್ರೆ ಇದೊಂದು ಷಡ್ಯಂತ್ರ ಅಂತ ಅನ್ನಿಸ್ತಾ ಇದೆ. ಒಬ್ಬ ಮಾನಸಿಕ ಅಸ್ವಸ್ಥನನ್ನ ಈ ಒಂದು ಪ್ರಕರಣದಲ್ಲಿ ಸಿಲುಕಿಸುವ ಒಂದು ಪ್ರಯತ್ನವನ್ನೇನಾದ್ರೂ ಮಾಡ್ತಾ ಇದ್ದಾರಾ? ಯಾರು ಮಾಡಿರ್ಬೋದು? ಈ ಎಲ್ಲಾ ವಿಚಾರಗಳು ಕೂಡ ಕಂಪ್ಲೀಟ್ ಆಗಿ ಪ್ರಶ್ನಾರ್ಥಕ ಚಿಹ್ನೆಗಳೇ. ಇದ್ರಲ್ಲಿ ಜಮೀರ್ ಅಹಮದ್ ಇದ್ದಾರೆ, ಸಿದ್ದರಾಮಯ್ಯನವರು ಇದ್ದಾರೆ ಅಂತಂದ್ರೆ ನಾನು ಒಪ್ಕೊಳ್ಳಿಕ್ ತಯಾರಿಲ್ಲ. ಯಾಕೆ ಅಂತಂದ್ರೆ ಇಷ್ಟು ಕೆಳಮಟ್ಟದ ರಾಜಕೀಯಕ್ಕೆ ಇಳಿತಾರ ಅನ್ನುವಂತಹ ಅನುಮಾನಗಳು ಬರ್ತವೆ. ಆಮೇಲೆ ಅದರಿಂದ ಆಗುವಂಥ ಲಾಭ ಏನೂ ಇಲ್ಲ, ಅವ್ರಿಗೇನು ವೋಟ್ ಬ್ಯಾಂಕ್ ಬಂದ್ಬಿಡ್ತಿದ್ರಿಂದ ಅನ್ನೋದು ಏನು ಅನ್ನಿಸ್ತಾ ಇಲ್ಲ ನನಗೆ. ಆದರೆ ಒಂದಂತೂ ಸ್ಪಷ್ಟ, ಆ ವ್ಯಕ್ತಿ ಸಿಕ್ಕಿದ್ದಾನೆ, ಆ ವ್ಯಕ್ತಿ ಜೊತೆ ಇನ್ಯಾರಾದರೂ ಇದ್ರ ಅನ್ನುವಂಥ ಅನುಮಾನಗಳು ಕೂಡ ಪೊಲೀಸರಿಗಿದೆ, ಆ ಅನುಮಾನ ಕೂಡ ನಮ್ಗಳಿಗೂ ಇದೆ. ಆ ವ್ಯಕ್ತಿ ಬೇಗ ಸಿಕ್ಕಾಕೊಳ್ಳಿ, ಯಾರ್ಯಾರು ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅವ್ರಿಗೆಲ್ಲ ಶಿಕ್ಷೆ ಆಗಲಿ ಅನ್ನುವಂಥದ್ದೇ ನಮ್ಮೆಲ್ಲರ ಉದ್ದೇಶ. ನೋಡೋಣ, ಇದನ್ನ ನಿಮಗೊಂದು ಕ್ವಿಕ್ಕಾಗಿ ಈ ಒಂದು ವಿಡಿಯೋ ನಿಮ್ಗೆ ಮುಟ್ಟಿಸ್ಬೇಕು ಅನ್ನಿಸ್ತು, ಅದಕ್ಕೋಸ್ಕರ ನಾನು ಮುಟ್ಟಿಸ್ತಾ ಇದ್ದೀನಿ. ಇದು ಈವರೆಗೂ ಬಂದಿರುವಂತಹ ಅಪ್ಡೇಟು, ನಾನು ವಿಡಿಯೋ ರೆಕಾರ್ಡ್ ಮಾಡಬೇಕಾಗಿರೋ ಬಂದಿರುವಂತಹ ಅಪ್ಡೇಟ್ಗಳು. ಇನ್ನೇನಾದರೂ ಅಪ್ಡೇಟ್ಗಳು ಬಂದರೆ ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೇನೆ. ನೀವೇನಾದರೂ ನನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತಂದರೆ ನನ್ನ ಇನ್ಸ್ಟಾಗ್ರಾಮ್ ಐಡಿ ವಿಕಾಸ್ ಶಾಸ್ತ್ರಿ ಅಂತ ಸರ್ಚ್ ಮಾಡಿ, ಇದು ಕೆಳಗಡೆ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ, ಅಲ್ಲಿ ಮೆಸೇಜ್ ಮಾಡಿ ನಾನು ನಿಮಗೆ ರಿಪ್ಲೈ ಮಾಡುವಂತಹ ಕೆಲಸವನ್ನು ಮಾಡ್ತೇನೆ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.